ನೋಡಿ, ನಾವು ಚಿಕ್ಕ ವಯಸ್ಸಲ್ಲಿ ಇರಬೇಕಾದ್ರೆ ಗಮನಿಸಿರ್ತೀರ, ನಾವು ಸ್ಕೂಲು ಕಾಲೇಜ್ಗಳಲ್ಲಿ ಓದಬೇಕಾದ್ರೆ ಯಾವನಾದ್ರೂ ಪರ್ಫ್ಯೂಮ್ ಹಾಕೋ ಬಂದರೆ ಅಬ್ಬಬ್ಬ ಏನು ಬಡಿತದ ಇಷ್ಟೊಂದು ವಾಸನೆ ಹೊಡಿತವನೆ ಅಂತ ಬೈಕಳ್ತಿದ್ದು. ಹಾಗೆ ನನ್ನ ಫ್ರೆಂಡ್ ಒಬ್ಬಿದ್ದ ಇಫ್ರಾಜ್ ಅಂತ, ಅವನೇನಾದ್ರೂ ಅಪರೂಪಕ್ಕೆ ಸೆಂಟ್ ಹಾಕೊಂಬಂದ್ರೆ ನಾನು ಹೋಗ್ಬಿಟ್ಟು ಹಿಂಗೆ ಮೂಸ್ ಮೂಸ್ ನೋಡ್ತಿದ್ದೆ. ಅವನೊಂಚೂರು ಒಂದು ಪರ್ಫ್ಯೂಮ್ ತಂದಾಗ ಹಿಂಗೆ ಕೈಗೆ ಹಾಕೋಬಿಟ್ಟು ನನಗೊಂಚೂರು ನೋಡ್ಕೊಳ್ಳೋವು. ಆ ಥರ ತುಂಬ ವರ್ಷಗಳಿಂದ ನಮ್ಮ ರಾಜರ ಮಹಾರಾಜರ ಕಾಲದಿಂದನೂ ಕೂಡ ಸುಗಂಧ ದ್ರವ್ಯಗಳು ಅಂತ ಬೇರೆ ಬೇರೆ ಫ್ರಾಗ್ನೆನ್ಸ್ನ ಯೂಸ್ ಮಾಡಿ ಸುಗಂಧ ದ್ರವ್ಯಗಳನ್ನ ಬಳಕೆ ಮಾಡ್ತಿದ್ರು. ಹಾಗೆಯೇ ಈ ಅರಬ್ ಕಂಟ್ರೀಸ್ ಅಂತ ಬಂದಾಗ ಅರಬ್ ಕಂಟ್ರೀಸ್ಗಳಲ್ಲಿ ಈ ಪರ್ಫ್ಯೂಮ್ ಸೆಲ್ ಮಾಡೋದು ತುಂಬ ಟ್ರೆಂಡಿಂಗಲ್ಲಿದೆ. ಸೊ ಇಲ್ಲಿಂದ ತಂದು ನಮ್ಮ ಇಂಡಿಯಾ ದೇಶದಲ್ಲೆಲ್ಲ ಪರ್ಫ್ಯೂಮ್ನ ಸೆಲ್ ಮಾಡ್ತಾರೆ. ಅಂದರೆ ಇಲ್ಲಿ ವೆರೈಟಿ ಆಫ್ ಪರ್ಫ್ಯೂಮ್ ಸಿಗುತ್ತೆ ನಮಗೆ. ಶಾಪಿಗೆ ಬಂದಿದ್ದೀನಿ, ಪರ್ಫ್ಯೂಮ್ ಸೆಲ್ ಮಾಡೋ ಶಾಪಿಗೆ. ಇಲ್ಲೊಬ್ರು ಚೆನ್ನಾಗಿ ಪ್ರಿಪ್ರೇಷನ್ ಮಾಡ್ತಾರೆ ಗುರು, ತುಂಬ ವರ್ಷದಿಂದ ಮಾಡ್ತಿದ್ದಾರಂತೆ. ಅವ್ರು ಹೆಂಗೆಲ್ಲ ಪ್ರಿಪ್ರೇಷನ್ ಮಾಡ್ತಾರೆ ನಾನು ನಿಮಗೆ ತೋರಿಸ್ಕೊಡ್ತೀನಿ ನೋಡಿ. ಇವರೇ ಅವರು ತುಂಬ ವರ್ಷದಿಂದ ಇದ್ದಾರೆ ಮತ್ತು ಪ್ರಿಪ್ರೇಷನ್ ಚೆನ್ನಾಗಿ ಮಾಡ್ತಾರಂತೆ. ತುಂಬ ಜನ ಅವ್ರಿಗೆ ಬೇಕಾದ ಸ್ಮೆಲ್ಗಳನ್ನ ಪ್ರಿಪ್ರೇಷನ್ ಮಾಡಿಕೊಂಡು ಇವರೇ ಅಂದರೆ ಇದೇ ಬೇಕು ಅಂತ ಹೇಳಿ ಕೇಳಿ ತೊಗೊಂಡು ಮಾಡಿಸ್ಕೊಂಡು ಹೋಗ್ತಾರಂತೆ. ಅವ್ರು ಹೆಂಗೆ ಪ್ರಿಪ್ರೇಷನ್ ಮಾಡ್ತಾರಂತ ನೋಡೋಣ ಬನ್ನಿ.
ये ब्लैक होता है,
ಹಾಂ
देखो पहले ऑयल डाल सकता है, ऑयल के बाद फिक्सिटी डालेगा।
ಹ್ಞೂ ठीक है।
बाद में इसमें दो आइटम डाल सकता है, अल्कोहल है और कूल वाटर है।
हम्म हम्म हाँ हाँ कूल वाटर, ठीक है।
हम कूल वाटर में बनाते हैं।
ಎರಡು ಮೂರು ಥರ ಕೆಮಿಕಲ್ನ ಬಳಸಿ, ಕೆಮಿಕಲ್ ಅಲ್ಲ ಸುಗಂಧ ದ್ರವ್ಯಗಳನ್ನ ಬಳಸಿ ಇದನ್ನು ಪ್ರಿಪ್ರೇಷನ್ ಮಾಡಬೇಕು. ನೋಡಿ ಅವ್ರು ಮಾಡ್ತಿದ್ದಾರೆ. ಏಕ್ಯಾ
ये फिक्सिटी है,
ಫಿಕ್ಸೆಟಿವ್ ಹೇ, ಟೀಕೆ. ಸೊ ಇದಕ್ಕೆ ಡಿಸ್ಟಿಲ್ ವಾಟರ್ ಹಾಕ್ಬೇಕಂದ್ರೆ ತುಂಬ ಕ್ಲೀನಾಗಿರೋ ನೀರು ಹಾಕಬೇಕು, ಅದ್ರ ಯಾವುದೇ ಕಂಟಾಮಿನೇಷನ್ ಆಗಬಾರ್ದು ಅಂತ. ನೋಡಿ ಈ ಥರ ನೀರು ಹಾಕಿ ನೀಟಾಗಿರೋದು.
ये कूल वाटर है।
ವಾಟರ್ ಹೇ, ಟೀಕೆ ಟೀಕೆ. ಇದೊಂದು ಇನ್ನೊಂದು ಥರ ವಾಟರ್ ಹಾಕ್ತಿದ್ದಾರೆ, ಕೂಲ್ ವಾಟರ್ ಅಂತ ಹೇಳ್ತಾರೆ ಇದಕ್ಕೆ. ಇದನ್ನು ಹಾಕಿ ಮಿಕ್ಸ್ ಹೊಡಿತಾರೆ ಅನ್ಸುತ್ತೆ. ಸೊ ಅವರು ತುಂಬ ವರ್ಷಗಳಿಂದ ಮಾಡ್ತಿರೋದ್ರಿಂದ ಅವ್ರಿಗೆ ಇಷ್ಟಿಷ್ಟೇ ಹಾಕ್ಬೇಕಂತ ಚೆನ್ನಾಗಿ ಗೊತ್ತಿರುತ್ತೆ ಅವರಿಗೆ. ಚೆನ್ನಾಗಿ ಮಿಕ್ಸ್ ಆಗುತ್ತೆ ನೋಡಿ ಈ ಥರ ಹಾಕಿದಾಗ.
ये भी ऐसे करके फ्रिज में रखना चाहिए। सात तक दिन रखेगा बहुत अच्छा है।
ಹ್ಞೂ ಹ್ಞೂ
लास्ट ट्वेंटी फोर आवर्स में रखेगा, बाद में यूज़ करो, अभी डायरेक्ट यूज़ नहीं करो।
ಹಾಂ ಹಾಂ ಐಸಾ ಹಾಂ ಟೀಕೆ ಟೀಕೆ ಹಾಂ
फ्रिज में रखने के बाद यूज़ करेगा, उसका स्मेल ज़्यादा टाइम रखेगा।
ಐಸಾ ಐಸಾ
ये फ्रेगरेंस ऑयल का बोतल है, इस, इसमें ये एक स्मेल है, दूसरा स्मेल अलग स्मेल में आएगा।
ಹಾಂ ಟೀಕೆ. ಹ್ಞೂ ಹ್ಞೂ हाँ
आदमी को कोई ना कौन सा स्मेल में चाहिए वो बना करके देगा।
हाँ वो बनाने को देता है ऐसा।
ओके, हम पहले बना स्मेल देखने के देगा, वो बोलेगा बनाओ, हाँ, उसी टाइम में बना करके देगा,
हम्म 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 ओ हाँ ऐसा आदमी को कितना स्मेल चाहिए वो देता है।
ऐसा है।